ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬಿಜಾಪುರದ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸೊ ಇವತ್ತು ನಿಮ್ಮನ್ನ ಬಿಜಾಪುರದ ಗೋಲ ಗುಂಬಜನ್ನು ತೋರ್ಸೋದಕ್ಕೆ ಕರ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಿ ಮುಂದೆ ಏನು ನೋಡ್ತಿದ್ದೀರಾ, ಇದು ಮ್ಯೂಸಿಯಂ ಆ್ಯಕ್ಚುಲಿ. ಸೊ ಮ್ಯೂಸಿಯಂ ಒಳಗಡೆ ಟಿಕೆಟ್ ತೊಗೊಂಡು ಹೋಗ್ಬೇಕಾಗುತ್ತೆ. ಅದರೊಳಗಡೆ ಅವರು ವಿಡಿಯೋ ಮಾಡೋದಕ್ಕೆ ಬಿಡಲ್ಲ. ಸೊ ಇಲ್ಲೂ ಕೂಡ ಅಷ್ಟೇ, ಗಿಂಬಲನ್ನ ಇವರು ಅಲೋ ಮಾಡಲಿಲ್ಲ ಒಳಗಡೆ. ಜಸ್ಟ್ ಕ್ಯಾಮ್ರಾ ತಗೊಂಡೋಗಿ ಅಂತ ಹೇಳಿದ್ರು. ಕ್ಯಾಮ್ರಾ ಅಂದರೆ ಫೋನಲ್ಲಿ ಶೂಟ್ ಮಾಡ್ಬೋದು ಅಂತ ಹೇಳಿದ್ರು ಅಷ್ಟೇ. ಸೊ ಗೋಲ್ ಗುಂಬಜ್ಗೆ ಹೋಗೋದಕ್ಕಿಂತ ಮುಂಚೆ ಮಧ್ಯದಲ್ಲಿ ಈ ರೀತಿಯ ಒಂದು ಕಟ್ಟಡ ನೋಡೋದಕ್ಕೆ ಸಿಗುತ್ತೆ. ನೋಡ್ತಿರ್ಬೋದು, ಅಲ್ಲಿ 7 ಫ್ಲೋರ್ ಇದೆ. 7 ಫ್ಲೋರ್ ಏನಕ್ಕೆ ಇದೆ ಅಂತ ಹೇಳಿದ್ರೆ, 7ನೇ ಮಹಮ್ಮದ್ ಆದಿಲ್ ಶಾ ಅವರು ಇದನ್ನು ನಿರ್ಮಿಸಿರೋದು. ಆ್ಯಕ್ಚುಲಿ ಇದು ಇನ್ಕಂಪ್ಲೀಟ್ ಸ್ಟ್ರಕ್ಚರು. ಏನಕ್ಕೆ ಇನ್ಕಂಪ್ಲೀಟ್ ಆಯಿತು ಅಂದರೆ, ಮೊಹಮ್ಮದ್ ಆದಿಲ್ ಶಾ ಅವರು ನಿಧನರಾಗ್ತಾರೆ. ಸೊ ಹಂಗಾಗಿ ಇದು ಇನ್ಕಂಪ್ಲೀಟ್ ಆಗಿ ಉಳ್ಕೊಳ್ಳುತ್ತೆ. ಸೊ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೆ, ಅವರ ಒಂದು ಮಸೀದಿ ಇರ್ಬೋದು, ದರ್ಗಾ ಇರ್ಬೋದು, ಅಥವಾ ಈ ಥರ ಗುಂಬಜ್ಗಳಿರ್ಬೋದು, ಅದ್ರ ಮುಂದೆ ಈ ರೀತಿಯ ಒಂದು ಕೊಳ ನೋಡೋದಕ್ಕೆ ಸಿಗುತ್ತೆ. ನೋಡಿ ಎಷ್ಟೊಂದು ಅದ್ಭುತವಾಗಿದೆ. ಇದೆಲ್ಲ ಪರ್ಷಿಯನ್ ಸ್ಟೈಲಲ್ಲಿ, ಪರ್ಷಿಯನ್ ಆರ್ಕಿಟೆಕ್ಟ್ ಶೈಲಿಯಲ್ಲಿ ನಿರ್ಮಾಣ ಆಗಿರೋದು. ನೋಡಿ, ಈ ಕಲ್ಲು ಒಂಥರ ಡಿಫ್ರೆಂಟಾಗಿದೆ. ಇಲ್ಲಿ ನೋಡಿ ಯಾವ ರೀತಿ ಇದೆ ಡಿಸೈನ್ಸ್ ಎಲ್ಲ ತೋರಿಸ್ತೀನಿ. ಸೊ ಅಲ್ಲಿ ಮೇಲ್ಗಡೆ ಡಿಸೈನ್ಸ್ ಎಲ್ಲ ನೋಡ್ತಿದ್ದೀರಲ್ಲ, ಅಲ್ಲ, ಇದು ಗೋಲ್ ಗುಂಬಜ್ನ ಫ್ರಂಟ್ ಪೋರ್ಷನ್ನು. ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಒಂದು ತುಂಬ ಜನ ಬರ್ತಾರೆ ಇಲ್ಲಿಗೆ ಅಲ್ಲ. ಸೊ ಇಲ್ಲಿ ಡೋರ್ ಏನು ನೋಡ್ತಿದ್ದೀರಾ, ಅದು ಪುರಾತನ ಕಾಲದ್ದು ಡೋರು, ಕಬ್ಬಣದ, ಸಾರಿ ಅದು ಮರದ್ದು ಡೋರ್ ಆ್ಯಕ್ಚುಲಿ. ಒಳಗಡೆ ಹೋಗೋಣ, ತುಂಬ ರಶ್ ಇದೆ. ಇದು ವೀಕೆಂಡಲ್ಲಿ ಬಂದಿರೋದ್ರಿಂದ ಹೆವಿ ರಶ್ ಒಳಗಡೆ ನೋಡ್ತಿರ್ಬೋದು. ಜನ ಹಂಗೆ ತುಂಬಿ ತುಳುಕ್ತಾ ಇದ್ದಾರೆ. ಇಲ್ಲೆಲ್ಲ ಬೆಳಕು ಬರೋದಕ್ಕೋಸ್ಕರ ಈ ರೀತಿ ವಿಂಡೋಗಳನ್ನು ಮಾಡಿದ್ದಾರೆ. ಜನಗಳು ಕೂಗಾಡ್ತಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಎಕೋ ಬರುತ್ತಂತೆ. ಸೊ ಇಲ್ಲಿ ಸಮಾಧಿಗಳನ್ನು ನೋಡ್ತಿದ್ದೀರಾ. ಇದು ರೆಪ್ರೆಸೆಂಟೇಷನ್ ಪರ್ಪಸ್ ಅಷ್ಟೇನೆ. ಆ್ಯಕ್ಚುಯಲ್ ಸಮಾಧಿ ಒಳಗಡೆ ಇದೆ. ಆ ಸಮಾಧಿನ ಇಲ್ಲಿ ನೋಡ್ಬೋದು. ಇದೇನು ಜಾಲಿ ಮುಚ್ಚಿದಾರಲ್ಲ, ಸೊ ಜಾಲಿ ಒಳಗಡೆ ನಿಮಗೆ ಅದಿದೆ, ಅಂಡರ್ ಗ್ರೌಂಡಲ್ಲಿ ಇರೋದು ಇದೆ, ಅದು ನಿಮಗೆ ಇಲ್ಲಿ ಕಾಣಿಸಲ್ಲ. ಸೊ ಆದಿಲ್ ಶಾ ಅವ್ರ ಹೆಂಡ್ತಿ ಮಕ್ಕಳು ಎಲ್ರದ್ದು ಸಮಾಧಿಗಳು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ಮೇಲ್ಗಡೆ ಡೂಮ್ ನೋಡ್ತಿರ್ಬೋದು.
ಭಾರತದಲ್ಲೇ ಅತ್ಯಂತ ದೊಡ್ಡದಾದಂತಹ ಗುಂಬಜ್ ಇದು. ಈ ರೀತಿಯ ಗುಂಬಜ್ ನಿಮ್ಗೆ ಎಲ್ಲೂ ನೋಡೋದಕ್ಕೆ ಸಿಗಲ್ಲ, ಭಾರತದಲ್ಲಿ ಮಾತ್ರ ಈ ಥರ ನೋಡೋದಕ್ಕೆ ಸಿಗುತ್ತೆ. ಸೊ ಅಲ್ಲೇನು ಎಂಟ್ರೆನ್ಸ್ ನೋಡ್ತಿದ್ದೀರಾ, ಅಲ್ಲಿಂದ ಮೇಲೆ ಹೋಗ್ಬೋದು. ಆ್ಯಕ್ಚುಲಿ ಇಲ್ಲಿ ಎಕೋ ಬರುತ್ತೆ ನಾವು ಮಾತಾಡಿದ್ರೆ, ಬಟ್ ಇಲ್ಲೆಲ್ಲ ಜನಗಳು ಕೂಗಾಟ ಕಿರ್ಚಾಟ ಮಾಡ್ತಿರೋದ್ರಿಂದ ನಿಮಗೆ ಅದು ಸರಿಯಾಗಿ ಎಕೋ ಕೇಳಿಸ್ಕೊಳಕ್ ಆಗಲ್ಲ ಅಂತ. ನೋಡಿ ಎಷ್ಟೊಂದು ಎತ್ತರವಾಗಿದೆ. ಸೊ ಮೇಲೋಗಿ ಕರ್ಕೊಂಡೋಗಿ ತೋರಿಸ್ತೀನಿ ನಿಮ್ಮನ್ನ. ಇದೆಷ್ಟು ಇನ್ಸೈಡಲ್ಲಿ ನೋಡೋದಕ್ಕೆ ಸಿಗೋ ಅಂಥ ಒಂದು ದೃಶ್ಯ. ಜನಗಳು ಕೂಗಾಡಿ ಕೂಗಾಡಿ ಈ ಎಕೋಗಳನ್ನೆಲ್ಲ ಏನೋ ಕೇಳಿಸ್ಕೊಳಕ್ಕೆ ಆಗಲ್ಲ, ಆ ರೀತಿ ಕೂಗಾಡ್ತಿದ್ದಾವೆ. ಒಳ್ಳೆ ನೋಡ್ತಿದ್ದೀರಲ್ಲ ಎಲ್ಲ ಡಿಸೈನ್ಸ್ ಎಲ್ಲ ಹೆಂಗಿದೆ. ಕ್ಲೋಸ್ ಮಾಡಿದ್ದಾರೆ, ಅದಕ್ಕೆ ಬೇರೆ ಕಡೆಯಿಂದಾನೇ ಎಂಟ್ರೆನ್ಸ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಈ ಕಡೆ ಒಂದು ಎಂಟ್ರೆನ್ಸ್ ಇತ್ತು ಅನ್ಸುತ್ತೆ, ಕ್ಲೋಸ್ ಮಾಡಿದ್ದಾರೆ. ಈ ಕಡೆ ಒಂದು ಎಂಟ್ರೆನ್ಸ್ ಇದೆ, ಆ ಕಡೆ ಆಪೋಸಿಟ್ ಡೈರೆಕ್ಷನಲ್ಲಿ ಒಂದಿದೆ ಅಂತ. ಕೂಗಾಟ ಕಿರ್ಚಾಟ ಮಾಡಿದ್ರೆ ಆ ಎಕೋ ಬಗ್ಗೆ ಗೊತ್ತಾಗಲ್ಲ. ನೋಡಿ ಮೇಲೆಲ್ಲ ಯಾವ ರೀತಿ ಇದೆ. ಮೇಲೆ ಹೋಗೋಣ ಬನ್ನಿ. ವಿಸ್ಪರಿಂಗ್ ಗ್ಯಾಲರಿಗೆ ಹೋಗುವ ದಾರಿ ಫುಲ್ಲು ರಶ್ಶು, ಕತ್ಲೆ ನೋಡ್ತಿದ್ದೀರಾ. ಈ ವಿಸ್ಪರಿಂಗ್ ಗ್ಯಾಲರಿಲಿ ಜನ ಫುಲ್ ರಶ್ಶು, ಎಲ್ಲ ಗ್ರೌಂಡ್ ಫ್ಲೋರ್ ಇದೆ ಆ್ಯಕ್ಚುಲಿ. ನೋಡಿ ಸ್ಟೆಪ್ಸ್ ಎಲ್ಲ ಯಾವ ರೀತಿ ಇದೆ. ಹತ್ತೋದಕ್ಕೂ ಇದೇ ಥರ, ಇಳಿಯೋದಕ್ಕೂ ಇದೇ ಥರ. ಇಳಿಬೇಕಾದ್ರೆ ಕೇರ್ಫುಲ್ಲಾಗಿ ಇಳಿಬೇಕಾಗತ್ತೆ. ಫುಲ್ಲು ಕಂಪ್ಲೀಟಾಗಿ ಕಲ್ಲಿನಿಂದ ನಿರ್ಮಿಸಿರೋದು ಇದು. ಕತ್ಲೆ ಆಗಿದೆ, ಬೆಳಕಿಲ್ಲ. ಸೊ ಹಂಗಾಗಿ ನೋಡಿ ಕೇರ್ಫುಲ್ಲಾಗಿ ಹತ್ಬೇಕಾಗುತ್ತೆ. ಸೊ ಇಲ್ಲೇ ನೋಡ್ತಿದ್ದೀರಾ, ಇದು ಫಸ್ಟ್ ಫ್ಲೋರಲ್ಲಿ ನಿಂತಿದ್ದೀವಿ. ಹೊರಗಿನ ದೃಶ್ಯ ನೀವು ನೋಡ್ಬೋದು ಹೇಗಿದೆ ಅಂತೇಳಿ. ಇದು ಗೋಲ್ ಗುಂಬಜ್ನ ಟಾಪ್ ಫ್ಲೋರು. ಸೊ ಒಂದು ಕಮಲದ ರೀತಿಲಿ ಶೇಪ್ ಕೊಟ್ಟಿದ್ದಾರೆ. ಇದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಿಸಿರ್ತಕ್ಕಂಥದ್ದು. ಸೊ ಸೇಫ್ಟಿಗೋಸ್ಕರ ಈ ರಾಡ್ಸನ್ನೆಲ್ಲ ಹಾಕಿದ್ದಾರೆ, ಆ ಕಡೆ ಹೋಗ್ಬಾರ್ದು ಅಂತ ಕೂಡ ಹೇಳಿದ್ದಾರೆ. ಸೊ ಸಿಟಿಯಿಂದ ಆ್ಯಕ್ಚುಲಿ ಗೋಲ್ ಗುಂಬಜ್ನ 17th ಸೆಂಚುರಿಯಲ್ಲಿ ನಿರ್ಮಾಣ ಮಾಡಿರೋದು. ಸೊ ಒಳಗಡೆನೆ ಎಕೋ ಬರ್ತಕ್ಕಂಥದ್ದು, ಒಳಗಡೆ ಹೋಗ್ಬೋದು. ಸೊ ಆ ಗುಂಬಜ್ಗಳನ್ನೆಲ್ಲ ನೀವು ನೋಡ್ಬೋದು. ನೋಡಿ, ಇದೆಲ್ಲ ಬ್ರೇಕ್ ಆಗ್ತಿದೆ, ಕೇರ್ಫುಲ್ಲಾಗಿರಬೇಕು. ನೋಡಿ, ಇದು ಎಂಟ್ರೆನ್ಸು, ಅದನ್ನು ಮ್ಯೂಸಿಯಂ ಮಾಡಿದ್ದಾರೆ. ಇಲ್ಲಿ ನಗಾರಿ ಸೆಕ್ಯೂರಿಟೀಸ್ ಎಲ್ಲ ಇರ್ತಾರೆ. ಸಿಟಿ ಎಲ್ಲ ಕವರ್ ಆಗುತ್ತೆ ಅಲ್ಲೆಲ್ಲ. ನೋಡಿ, ಈ ಗುಂಬಜ್ ಮೇಲೆ ನಿಂತ್ಕೊಂಡ್ರೆ ಇಡೀ ಬಿಜಾಪುರನೇ ಕಾಣುತ್ತೆ. ಸೊ ಮೇಲೆ ಒಳಗಡೆ ಹೋಗೋಣ. ಇಡೀ ನಿಮಗೆ ಇಲ್ಲಿಂದ ಅದು ಪ್ರಾರ್ಥನಾ ಮಂದಿರ ಆ ಕಡೆ ಕಾಣಿಸ್ತಿದೆಯಲ್ಲ, ಪ್ರಾರ್ಥನಾ ಮಂದಿರ. ಇಲ್ಲಿಂದ ಫುಲ್ ಬಿಜಾಪುರ ಸಿಟಿನೇ ಕಾಣುತ್ತೆ. ಸೊ ಇದು ಒಳಗಡೆ ಹೋಗ್ಬೋದು, ಒಳಗಡೆ ಹೋಗೋಣ. ನೋಡ್ತಿರ್ಬೋದು ಜನಗಳು ಯಾವ ರೀತಿ ಕೂಗಾಟ ಕಿರ್ಚಾಟಗಳನ್ನು ಮಾಡ್ತಿದ್ದಾರೆ ಅಂತ. ಸೊ ಆ್ಯಕ್ಚುಲಿ ಇಲ್ಲಿ ಎಕೋ ಬರುತ್ತೆ, ಸಮಾಧಿ ಎಲ್ಲ ನಿಮಗೆ ಕಾಣಿಸ್ತಿರ್ಬೋದು. ಸುತ್ತ ನೋಡಿ ಯಾವ ರೀತಿ ಇದೆ ನೋಡ್ತಿದ್ದೀರಾ. ಜನಗಳು ಕೂಗಾಟ ಕಿರ್ಚಾಟ ಮಾಡ್ಕೊಂಡು ಇದರಲ್ಲಿ ಏನೂ ಕೇಳಿಸಲ್ಲ ಫುಲ್ಲು. ತುಂಬ ಕಡೆ ಈ ರೀತಿ ಒಂದು ಎಕ್ಸಿಟ್ಗಳನ್ನು ನೀವು ನೋಡ್ತಿದ್ದೀರಾ ಸುತ್ತ. ಆ ಎಕ್ಸಿಟ್ಗಳಲ್ಲಿ ಬರ್ಬೋದು. ಈ ಥರ ಡೋಮು ಎಲ್ಲೂ ಕಟ್ಟಿಲ್ಲ, ಇದೊಂದರಲ್ಲೇ ನಿಮಗೆ ಈ ರೀತಿಯ ಒಂದು ಡೋಮ್ ನೋಡೋದಕ್ಕೆ ಸಿಗುತ್ತೆ. ಸೊ ಇಲ್ಲಿ ನೀವು ಕೋಟೆದು ಗೋಡೆಗಳನ್ನೆಲ್ಲ ನೋಡ್ಬೋದು. ಇಡೀ ಬಿಜಾಪುರದಲ್ಲೇ ಈ ಥರ ಕೋಟೆ ಗೋಡೆಗಳನ್ನು ಕಟ್ಟಿದ್ರು ಆವಾಗ. ಸೊ ಇವಾಗ ಮಾಡ್ರನ್ ಆದಮೇಲೆ ಈ ಗೋಡೆಗಳನ್ನೆಲ್ಲ ಒಡೆದಾಕಿ ಸಿಟಿ ಡೆವಲಪ್ ಮಾಡಿದ್ದಾರೆ. ವೀಕ್ಷಕರೇ, ನೋಡ್ತಿದ್ದೀರಲ್ಲ, ಇದಿಷ್ಟು Gol Gumbaz. ಆ್ಯಕ್ಚುಲಿ ಅದು ಒಳಗಡೆ ನೀವು ನೋಡಿದ್ರಲ್ಲ, ಅಲ್ಲಿ ನಿಧಾನಕ್ಕೆ ಮಾತಾಡಬೇಕಾಗತ್ತೆ. ನಿಧಾನಕ್ಕೆ ಒಂದು ಗೋಡೆಯಲ್ಲಿ ನಿಧಾನಕ್ಕೆ ಮಾತಾಡಿದ್ರೆ ಆಪೋಸಿಟ್ ಗೋಡೆಯಲ್ಲಿ ಜೋರಾಗಿ ಕೇಳುತ್ತೆ. ಜೋರಾಗಿ ಕೂಗಾಡೋದ್ರಿಂದ ಅದು ನಿಮಗೆ ಅದರ ಎಫೆಕ್ಟ್ ಗೊತ್ತಾಗಲ್ಲ, ಯಾವ ರೀತಿ ಅದು ವರ್ಕ್ ಆಗುತ್ತೆ ಏನೂ ಗೊತ್ತಾಗಲ್ಲ. ಸೊ ಹಂಗಾಗಿ ಎಲ್ಲರೂ ಕೂಗಾಡೋದು ಕಿರ್ಚಾಡೋದು ಮಾಡಿದ್ರೆ ಅದ್ರದ್ದು ನಿಮಗೆ ಅದು ಏನಕ್ಕೋಸ್ಕರ ಮಾಡಿದ್ರು ಏನೋ ಅದ್ರದ್ದು ಇಂಪಾರ್ಟೆನ್ಸು ಗೊತ್ತಾಗಲ್ಲ. ಸೊ ಒಳಗಡೆ ಎಲ್ಲ ಕಡೆ ಈ ಒಂದು ಗೋಲ್ ಗುಂಬಜಲ್ಲಿ ಹೆಸರು ಬರ್ದಿರೋದು, ಗಲೀಜು ಮಾಡಿರೋದು, ಇದನ್ನೆಲ್ಲ ನೋಡಿ ನನಗೆ ತುಂಬ ಬೇಜಾರಾಯಿತು. ಯಾಕೆಂದರೆ ಈ ಥರ ಒಂದು ಪುರಾತನ ಕಾಲದಲ್ಲಿ ಕಟ್ಟಿದಂಥ ಒಂದು Gol Gumbaz ಇರಲಿ ಅಥವಾ ಬೇರೆ ಯಾವುದೇ ಒಂದು ಕಟ್ಟಡಗಳನ್ನು ನಾವು ನೀಟಾಗಿ ನೋಡ್ಕೋಬೇಕಾಗತ್ತೆ. ಈ ರೀತಿ ಈ ಥರ ಹಾಳು ಮಾಡೋದ್ರಿಂದ ನಮಗೇನು ಸಿಗಲ್ಲ. ಸೊ ದಯವಿಟ್ಟು ಅದನ್ನು ನೀಟಾಗಿ ಕಾಪಾಡ್ಕೊಳ್ಳಿ. ನೋಡಿ, ಈಗಾಗಲೇ ಈ Gol Gumbaz ಏನಿದೆ ಬಿರುಕು ಬಿಡ್ತಾ ಇದೆ. ಯಾವಾಗ ಬೀಳುತ್ತೆ ಹೇಳೋಕ್ಕಾಗಲ್ಲ. ಇವೆಲ್ಲ ಬಿರುಕು ಬಿಟ್ಟಿದ್ದಾವೆ ಆಲ್ರೆಡಿ. ಸೊ ಅಲ್ಲಿ ನೋಡಿ ಕೋಟೆದು ಭಾಗಗಳು, ಅವೆಲ್ಲ ಕೋಟೆ ಗೋಡೆಗಳು. ಚಿಕ್ಕದು ಪಿರಂಗಿ ನೋಡಿ. ಸೊ ಇಲ್ಲಿ ಪಿರಂಗಿಗಳನ್ನು ಜೋಡಿಸಿದ್ದಾರೆ, ನೋಡ್ಬೋದು. ತುಂಬ ಯೂನಿಕ್ ಆಗಿದೆ ಇವೆಲ್ಲ ಪಿರಂಗಿಗಳು, ತುಂಬ ಬೃಹತ್ ಆಕಾರದ ಪಿರಂಗಿಗಳು. ಸೊ ಇದನ್ನು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಒಂದೊಂದೇ ಒಂದೊಂದೇ ಜೋಡಿಸಿ ಮಾಡಿರೋಂಥದ್ದು. ಬಿಸಿಲು ಬೀಳುತ್ತೆ ಅಂತ ಇಲ್ಲಿ ಇದನ್ನು ಟಾರ್ಪಲೆಲ್ಲ ಕಟ್ಟಿದ್ದಾರೆ. ಡಿಸೈನರ್ ಫಿರಂಗಿ ಅಂತ ಹೇಳ್ಬೋದು. ನೋಡಿ ಮೇಲ್ಗಡೆಯಿಂದ ನೋಡಿ ಮನುಷ್ಯನ ರೀತಿ ಕಾಣುತ್ತದು. ಹಿಂದೆ ಸೈಡಲ್ಲಿ ಡಿಸೈನ್ಸ್ ನೋಡಿ ಯಾವ ರೀತಿ ಇದೆ. ಅದು ಅಷ್ಟೇ ಒಂದಕ್ಕಿಂತ ಒಂದು ದೊಡ್ಡದು. ಮೇಲ್ಗಡೆಯಿಂದ ಮನುಷ್ಯನ ಥರ ಮೀಸೆ ಕಣ್ಣು ಎಲ್ಲ ಇದೆ, ಸೈಡಿಂದ ಒಂಥರ ಪ್ರಾಣಿ ರೀತಿ ಕಾಣುತ್ತೆ. ಇದೇ ಫಿರಂಗಿ, ತುಂಬ ಬೃಹತ್ ಆಕಾರವಾಗಿದೆ. ಇದು ಮ್ಯೂಸಿಯಂ ಮುಂದೆ ಪ್ಲೇಸ್ ಮಾಡಿದ್ದಾರೆ. ಸೊ ಇದನ್ನೆಲ್ಲ ಒಂದೊಂದೇ ಒಂದೊಂದೇ ಮಾಡಿಬಿಟ್ಟು ಅಸೆಂಬಲ್ ಮಾಡಿರೋದು. ಇದೆಲ್ಲ ಬಿಜಾಪುರದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಕ್ಕಂಥದ್ದು. ಸೊ ವೀಕ್ಷಕರಲ್ಲೆಲ್ಲ ಸುತ್ತ ನೋಡ್ತಿದ್ದೀರಲ್ಲ, ಇದು Gol Gumbaz ಸುತ್ತಮುತ್ತ ಇರ್ತಕ್ಕಂಥದ್ದು. ಇಲ್ಲಿ ಸೈನಿಕರುಗಳು ವಾಸ ಮಾಡೋದು ಅದು ಇದು ಎಲ್ಲ ಮಾಡ್ತಿದ್ರು. ನೋಡಿ ಇಲ್ಲಿ ಪಾರ್ಕ್ ಹಂಗಿದೆ, ಅಲ್ಲೇ ಸೈನಿಕರುಗಳು ವಾಸ ಇರೋದು ಅದು ಇದು ಎಲ್ಲ ಇದೆ. ಇದೇ ರೀತಿ ಸುತ್ತ ಇದೆ ಎಲ್ಲ ಕಡೆ. ಕೆಲವೊಂದಿಷ್ಟು ಬಿದೋಗಿದೆ, ಎಲ್ಲ ಹೇಗಿದೆ ಅಂತ ಅದೆಲ್ಲ ಬಿದೋಗಿದೆ, ಇಷ್ಟು ಮಾತ್ರ ಉಳ್ಕೊಂಡಿದೆ. ಇದನ್ನು ಇವಾಗ ಗಾರ್ಡನ್ ರೀತಿ ಮಾಡಿದ್ದಾರೆ. ಸೊ ನೋಡಿದ್ರಲ್ಲ, ಇದೆ Gol Gumbaz. ಸೊ Gol Gumbaz ಮುಗಿಸ್ಕೊಂಡು ಓಡ್ತಾ ಇದ್ದೀನಿ. ವೀಕ್ಷಕರೇ, ಈ Gol Gumbaz ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.